Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸೂಪರಾಗಿರುವ ಒಂದು ಚಿತ್ರಾನ್ನ ಮಾಡಿ ತೋರಿಸ್ತೀನಿ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಿಂಬೆ ಚಿತ್ರಾನ್ನ ಮಾಡ್ತಾರೆ, ಹಿರಳೆಕಾಯಿ ಚಿತ್ರಾನ್ನ ಮಾಡ್ತಾರೆ, ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾರೆ. ನಾನು ಚಿತ್ತಕದವರೆದು ಚಿತ್ರಾನ್ನ ಮಾಡಿ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಲಂಚ್ ಬಾಕ್ಸಿಗೆ ತೊಗೊಂಡೋದ್ರೂ ಅಷ್ಟೇ, ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಅನಿಸುತ್ತೆ. ಆ ಥರ ಟೇಸ್ಟಿಯಾಗಿ ಮಾಡಿ ತೋರಿಸ್ತೀನಿ. ಈಗ ಅವರೆಕಾಯಿ ಸೀಸನ್ ಅಲ್ವಾ, ಹಾಗಾಗಿ ಇದನ್ನು ಹೇಳ್ಕೊಡ್ತಾ ಇರೋದು ನಾನು. ನೋಡಿ, ಇದು ಅವರೆಕಾಯಿ. ಇದನ್ನು ಒಂದು ಟೂ ಅವರ್ಸು ನೀರಲ್ಲಿ ನೆನೆಸ್ಬಿಟ್ಟು ಅದ್ರ ಸಿಪ್ಪೆ ತೆಗೆದ್ರೆ ಈ ಥರ ಬೇಳೆ ಆಗ್ತದೆ, ಚಿತ್ತಕದವರೆ ಆಗುತ್ತೆ ಬೇಳೆ. ಆಯಿತಾ? ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ತೊಳೆದ್ಬಿಟ್ಟು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ, ನೀರು ಹಾಕ್ಬಿಟ್ಟು ಒಂದು ಒಂದು ಅರ್ಧ ಸ್ಪೂನು ಉಪ್ಪು ಹಾಕಿ. ಆ ಬೇಳೆಗೆ ಒಂಚೂರು ಉಪ್ಪು ಹಿಡಿಬೇಕು, ಆಗಲೇ ಅದು ರುಚಿ ಅನಿಸೋದು. ಆಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡಿ. ಮುಚ್ಚಿಟ್ಬಿಟ್ಟು ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಸಾಕು. ಫುಲ್ ಫ್ಲೇಮಲ್ಲಿ ಇಡಿ. ಚೆನ್ನಾಗಿ ಬೇಯುತ್ತೆ, ಕುದ್ದೋದು ಬೇಯುತ್ತೆ. ನೋಡಿ, ನೀರಿನ ಅಂಶ ಎಲ್ಲ ಹೊಟ್ಟೋಗಿದೆ ಅದರಲ್ಲಿ. ಅದನ್ನು ತೆಗೆದಿಡಿ. ಈಗ ಇದು ಚಿತ್ತಕದವರೆದು ಬೇಳೆ, ಆಮೇಲೆ ತೆಂಗಿನ ತುರಿ, ತೆಂಗಿನಕಾಯಿ ತುರಿ, ಕಡಲೆಕಾಯಿ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಆಮೇಲೆ ಒಂದು ಎರಡು ಮೀಡಿಯಮ್ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ. ಇದಿಷ್ಟು ಐಟಮ್ಸ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಸ್ಟೌವಲ್ಲಿ ಬಾಣಲಿ ಇಡಿ. ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ. ಚಿತ್ರಾನ್ನ ಮಾಡುವಾಗ ಸ್ವಲ್ಪ ಎಣ್ಣೆ ಹಾಕಿ, ಆಗ ಅದು ಚೆನ್ನಾಗಿ ನಾವು ಬಿಸಿ ಅನ್ನ ಮಾಡಿರ್ತೀವಲ್ಲ, ಅದಕ್ಕೆ ಮಿಕ್ಸ್ ಮಾಡುವಾಗ ಚೆನ್ನಾಗಿ ಮಿಕ್ಸ್ ಆಗ್ತದೆ. ಆಮೇಲೆ ಬೆಳಗ್ಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಹಾಕ್ಕೊಂಡೋದ್ರೂ ಚೆನ್ನಾಗಿರುತ್ತೆ, ಡ್ರೈ ಆಗಲ್ಲ, ಅದು ಒಂಥರ ಟೇಸ್ಟ್ ಅನಿಸುತ್ತೆ ತಿನ್ನೋಕ್ಕೆ. ಈಗ ಕಡಲೆಕಾಯಿ ಬೀಜ ಹಾಕ್ತಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಅದು ಒಂದು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕು. ನಾನೇನು ಮಾಡ್ತೀನಿ ಅಂದರೆ, ಕಡಲೆಕಾಯಿ ಬೀಜ ಹುರಿದಾದ್ಮೇಲೆ ಸಪ್ರೇಟ್ ತೆಗೆದಿಟ್ಕೊಳ್ತೀನಿ. ಅದನ್ನು ಲಾಸ್ಟಲ್ಲಿ ಮಿಕ್ಸ್ ಮಾಡ್ತೀನಿ. ಯಾಕಂದರೆ ಅದು ಮಧ್ಯಾಹ್ನ ಎಲ್ಲ ಸಂಜೆ ಆದರೂ ಕ್ರಿಸ್ಪಿಯಾಗೇ ಇರುತ್ತೆ. ಹಾಗಾಗಿ ಅದನ್ನು ಸಪ್ರೇಟು ತೆಗೆದಿಟ್ಕೊಂಡ್ಬಿಡ್ತೀನಿ ನಾನು. ಆಮೇಲೆ ಅದೇ ಎಣ್ಣೆಗೇ, ಬಿಸಿ ಎಣ್ಣೆ ಇರು ಆಗಿರುತ್ತಲ್ಲ, ಅದು ಕಾದಿರೋ ಎಣ್ಣೆ ಅಲ್ವಾ, ಅದಕ್ಕೆ ಸಾಸಿವೆ ಹಾಕಿ ಸಾಸಿವೆ ಸಿಡಿಲಿ. ಸಿಡ್ದಾದಮೇಲೆ ಸಾಸಿವೆ ಸಿಡ್ದಾದಮೇಲೆ ಕಡಲೆಬೇಳೆ ಹಾಕಬೇಕು. ಆಮೇಲೆ ಉದ್ದಿನಬೇಳೆ ಹಾಕಿ ಅದೆರಡೂ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಸಿಮ್ಮಲ್ಲಿ ಇಡಬೇಕು, ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಳ್ಳಿ. ಅದು ಚೆನ್ನಾಗಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಚೆನ್ನಾಗಿ ಒಂದು ಒಳ್ಳೆ ಕಲರ್ ಬರೋ ತನಕ ಫ್ರೈ ಆಗಬೇಕು. ಇಲ್ಲಾಂದರೆ ಅನ್ನದ ಜೊತೆ ತಿನ್ನುವಾಗ ಒಂಥರ ಹಸಿ ಹಸಿ ವಾಸನೆ ಥರ ಅನಿಸುತ್ತೆ. ಅದು ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ, ಈ ಥರ ಫ್ರೈ ಮಾಡಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ನಿಜವಾಗ್ಲೂ ಚೆನ್ನಾಗಿರುತ್ತೆ ಚಿತ್ರಾನ್ನ ತಿನ್ನಲಿಕ್ಕೆ, ಟೇಸ್ಟಿಯಾಗಿ ಮಾಡಿದ್ರೆ. ಇಲ್ಲಾಂದರೆ ಅಲ್ಲಿ ಅಲ್ಲಿ ಇಲ್ಲಿ ಸಿಗಬಾರ್ದು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ. ಈ ನಾವು ಚಿತ್ರಾನ್ನ ತಿನ್ನುವಾಗ ಎಲ್ಲ ಬಾಯಿಗೆ ಸಿಗಬೇಕು. ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಈರುಳ್ಳಿ, ಚಿತ್ತಗದವರೆಲ್ಲ ಸಿಗುವಾಗ ತೆಂಗಿನಕಾಯ್ದು ಟೇಸ್ಟ್ ಅದೆಲ್ಲ ಸಿಗುವಾಗ ತಿನ್ನಬೇಕು ಅಂತ ಖುಷಿ ಆಗ್ತದೆ. ಹಂಗೆ ಆ ಥರ ಮಾಡಬೇಕು. ಇದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಅದು ಕಲರ್ ಬಂತು ಉದ್ದಿನಬೇಳೆ ಮತ್ತು ಕಡಲೆಬೇಳೆ. ಹಸಿಮೆಣ್ಸಿನ್ಕಾಯಿ ಹಾಕಿ ಅದೊಂದು ಚೂರು ಫ್ರೈ ಆಗಬೇಕು. ಅದ್ರದ್ದು ತೇವಾಂಶ ಎಲ್ಲ ನೀರಂಶ ಹೋಗಿದ ಮೇಲೆ ಈರುಳ್ಳಿ ಹಾಕಬೇಕು. ಆಗ ಅದ್ರದ್ದು ಖಾರ ಎಲ್ಲ ಇದಕ್ಕೆ ಹಿಡಿಯುತ್ತೆ. ಈರುಳ್ಳಿಗೆ ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಅದಕ್ಕೆ ಜೊತೆಗೆಲ್ಲ ಸೇರುವಾಗ ಖಾರ ಚೆನ್ನಾಗಿ ಹಿಡಿಯುತ್ತೆ. ಆಮೇಲೆ ಅದು ಚೆನ್ನಾಗಿ ಬಾಡಲಿ ಈರುಳ್ಳಿ ಎಲ್ಲ. ಈರುಳ್ಳಿದು ಕಲರ್ ಕೂಡ ಒಂದು ಚೇಂಜ್ ಆಗೋದು ಮತ್ತು ಒಂಥರ ಅದು ಹೆಂಗೆ ಅಂತಂದರೆ ಒಂದು ಬಲ ಇಲ್ಲದೆ ಇರಂಗೆ ಆಗ್ತದೆ ಈರುಳ್ಳಿ. ಅದು ಕರೆಕ್ಟ್ ನಮಗೆ ಅದು ತಿನ್ಲಿಕ್ಕೆ ಚೆನ್ನಾಗಿ ಸಿಗುತ್ತೆ ಆಗ. ಆಮೇಲೆ ಉಪ್ಪು ಹಾಕಿ, ಉಪ್ಪು ಹಾಕಿದ್ಮೇಲೆ ಅರಿಶಿನ ಪುಡಿ ಹಾಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ನಾವು ಆಲ್ರೆಡಿ ಬೇಳೆಯ ಅವರೇ ಬೇಳೆ ಬೇಯಿಸಿದಾಗಲೂ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಮತ್ತು ಇದು ಉಪ್ಪು ನೋಡಿ ಹಾಕಬೇಕು. ಈಗ ಅವರೇ ಬೇಳೆ ಬೇಯಿಸಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ಟು ಒಂದು ಟೂ ಮಿನಿಟ್ಸ್ ಅದು ಬೇಯಲಿ ಸಾಕು. ಟೂ ಮಿನಿಟ್ಸ್ ಆಗ ಅವರೇ ಬೇಳೆಗೆ ಆ ಈರುಳ್ಳಿದು ಟೇಸ್ಟ್, ಹಸಿಮೆಣ್ಸಿನ್ಕಾಯ್ದು ಅದೆಲ್ಲವೂ ಸೇರುತ್ತೆ. ಉಪ್ಪು ಖಾರ ಹುಳಿ ಅದೆಲ್ಲ ಸೇರಿದಂಗೆ ಆಗ್ತದೆ. ಇದಾದಮೇಲೆ ಮುಚ್ಚಿಡಿ. ಒಂದು ಟೂ ಮಿನಿಟ್ಸ್ ಆದರೆ ಸಾಕು, ಜಾಸ್ತಿ ಟೈಮ್ ಏನು ತೊಗೊಳ್ಳಲ್ಲ. ಆಲ್ರೆಡಿ ನಮಗೆ ಆ ಅವರೆಬೇಳೆ ಎಲ್ಲ ಬೆಂದಿದೆ, ಹಾಗಾಗಿ ಟೂ ಮಿನಿಟ್ಸ್ ಸಾಕು. ನೋಡಿ ಈಗೆಲ್ಲ ಹೊಂದ್ಕೊಳ್ತು, ಒಂದು ಅದು ಜೊತೆಗೆ ಹೊಂದ್ಕೊಳ್ತು ಸಾಕು. ಈಗ ಸ್ಟವ್ನ ಆಫ್ ಮಾಡ್ಕೊಳ್ಬೇಕು. ಸ್ಟವ್ ಆಫ್ ಮಾಡಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣುತ್ತಲ್ವ, ಗ್ರೀನ್ ಇದೆಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೆ. ಇದಾದಮೇಲೆ ಒಂದು ನಿಂಬೆಹಣ್ಣು, ನಾನು ಒಂದು ನಿಂಬೆಹಣ್ಣು ಇಟ್ಕೊಂಡಿದ್ದೆ, ಅದರದ್ದು ರಸನ ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕಬೇಕು. ಆ ನಿಂಬೆ ರಸನ ಹಿಂಡಿ ಹಾಕ್ಕೊಳ್ಬೇಕು. ಒಂದು ಪಾವು ಅಕ್ಕಿಗೆ ನಾನು ಇದು ಮಾಡ್ತಾಯಿರೋದು, ಆಗ ಒಂದು ನಿಂಬೆಹಣ್ಣೆಲ್ಲ ಸಾಕು. ನೀವು ಜಾಸ್ತಿ ಮಾಡೋದಾದರೆ ಆ ಹುಳಿ ನೋಡಿ ನೀವು ಹಾಕ್ಕೊಳ್ಬೇಕು. ಒಂದು ನಿಂಬೆ ರಸ ಹಾಕಿದ್ಮೇಲೆ ನಾವು ತೆಂಗಿನಕಾಯಿ ತುರಿದಿಟ್ಟಿದ್ದೀವಲ್ಲ ಅದನ್ನು ಹಾಕಬೇಕು. ತೆಂಗಿನಕಾಯಿನೂ ಅಷ್ಟೇ ಸ್ವಲ್ಪ ಬಾಯಿಗೆ ಸಿಗುವಂಗೆ ಹಾಕಬೇಕು. ನೋಡಿ ಈಗ ನಾನು ಹುರಿದಿರೋದು ಕಡಲೆಕಾಯಿ ಬೀಜ ಹಾಕ್ತಿದ್ದೀನಿ ಲಾಸ್ಟಲ್ಲಿ, ಯಾಕಂದರೆ ಸ್ಟವ್ ಆಫ್ ಮಾಡಿದ್ದೀವಿ ನಾವೀಗ. ತೆಂಗಿನಕಾಯಿ ತುರಿ ಹಾಕಬೇಕು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಅನ್ನಕ್ಕೆ ಚಿತ್ರಾನ್ನದ ಗೊಜ್ಜು ಜೊತೆ ಮಿಕ್ಸ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಅದಕ್ಕೆಲ್ಲವೂ ಹಿಡಿಯುತ್ತೆ ಚೆನ್ನಾಗಿ. ಹಿಂದಿನ ದಿನ ರಾತ್ರಿದು ಅನ್ನನ್ನು ಅನ್ನದಲ್ಲೂ ಮಿಕ್ಸ್ ಮಾಡ್ಬೋದು, ಆದರೆ ಅದ್ರ ಟೇಸ್ಟೇ ಬೇರೆ, ಬಿಸಿ ಅನ್ನದ ಟೇಸ್ಟೇ ಬೇರೆ ಇರುತ್ತೆ. ಈಗ ಇದು ಎಲ್ಲ ಕರೆಕ್ಟಾಗಿ ಆಗಿದೆ. ಈಗ ಬಿಸಿ ಅನ್ನನ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಆರಲಿಕ್ಕೆ ಬಿಟ್ಬಿಟ್ಟು ಆಮೇಲೆ ಇದ್ರ ಜೊತೆಗೆ ಮಿಕ್ಸ್ ಮಾಡಿದ್ರೆ ಉದ್ರುದ್ರಾಗಿ ಸಿಗುತ್ತೆ ನಮಗೆ. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಮಿಕ್ಸ್ ಮಾಡಿ ನೀವು ಲಂಚ್ ಬಾಕ್ಸಿಗೆ ತೊಗೊಂಡೋಗಿ ಬೆಳಗ್ಗೆ ತಿ ಉಪಯೋಗಿಸಿದ್ರು ಚೆನ್ನಾಗಿರುತ್ತೆ. ಬೆಳಗ್ಗೆ ತಿಂಡಿ ಜೊತೆಗೆ ಇದ್ರ ಜೊತೆಗೆ ಸ್ವಲ್ಪ ಮೊಸರನ್ನೂ ಮಾಡಿಬಿಟ್ರಂತೂ ತುಂಬ ಚೆನ್ನಾಗಿರುತ್ತೆ ಚಿತ್ರಾನ್ನ ಮೊಸರನ್ನ ಕಾಂಬಿನೇಷನ್ ಜೊತೆಗೆ ತಿನ್ನಲಿಕ್ಕೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಉಪ್ಪು ನೋಡಿ ಒಂದು ಸಲ ಬೇ ಎಷ್ಟು ಬೇಕಾದರೆ ಸ್ವಲ್ಪ ನೀವು ಹಾಕ್ಕೊಳ್ಬೋದು. ಅದಾದಮೇಲೆ ಸರ್ವ್ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ ಚಿತ್ರಾನ್ನ. ಮಾಡಿ ನೋಡಿ, ಆಮೇಲೆ ನನಗೆ ರಿಸಲ್ಟ್ ಹೇಳಿ. ಅಲ್ಲಿವರೆಗೂ take care, bye bye, thank you.